ನಮಸ್ಕಾರ.
ನಮಸ್ಕಾರ.
ಇವತ್ತು ಯುವ ರೈತರಾದಂಥ ಮಾಂತೇಶ್ ಅವರು ಬಾಳೆ ತೋಟದಲ್ಲಿದ್ದೀವಿ. ನಮಸ್ಕಾರ ಮಾಂತೇಶ್ ಅವರೇ.
ನಮಸ್ಕಾರ ಸರ್.
ಇದು ಎಷ್ಟನೇ ಕಟಾವು ಬಾಳೆ ಮಾಡ್ತಾರೋ ನೀವಿದು?
ಸರ್, ಎರಡನೇ ಕಟಾವು.
ಎರಡನೇ ಕಟಾವು, ಏಲಕ್ಕಿ ಎರಡನೇ ಕಟಾವು.
ಎರಡನೇ ಕಟಾವು. ಹಾಂ,
ಈಗ ಬಹುತೇಕ ಕೆಲವು ಕಡೆ ಫಸ್ಟ್ ಬೆಳೆಗೇನೆ ಸಾಕು ಅಂದ್ಬಿಟ್ಟು ಎರಡನೇ ಕೂಳೆ ಬಿಡೋದೇ ಇಲ್ಲ, ಈಗ ರೋಗ ತುಂಬ ಜಾಸ್ತಿ ಆಗಿರೋದ್ರಿಂದ. ಸೊ ನೀವೀಗ ಎರಡನೇ ಬೆಳೆ ಬೆಳೀತಾ ಇದ್ದೀರಾ?
ಎರಡನೇ ಬೆಳೆ ಬೆಳೆತನೆ ಖುಷಿ ಆಗ್ತದೆ.
ಹಾಂ.
ಮೊದಲನೇ ಬೆಳೆ ಅಂತದಾಗ ನಿಮ್ಗೊಂದು ಉದಾಹರಣೆ ಕೊಡ್ಬೇಕಂತಂದ್ರೆ, ನಮ್ಮ ಅಕ್ಕಪಕ್ಕದ ಜಮೀನವ್ರಿಗೆ ಕೆಮಿಕಲ್ ಯೂಸ್ ಮಾಡಿ, ಈ ಕೆಮಿಕಲ್ ಏನು ಯೂಸ್ ಮಾಡ್ತಿರೋ ಎರಡು ಭಾಳ ತೋಟ ಫಸ್ಟ್ನೇ ಬೆಳೆ ಅವರು ಏನು ಮಡಿಕೊಳಕ್ಕೆ ಅನ್ನ ಭಾಳ ತೋಟ ಆಲ್ಮೋಸ್ಟ್ ಆಲ್ ಅಚ್ಚುಕಟ್ಟಾಗಿ ಹುತ್ತಾಕ್ಬಿಟ್ರು.
ಹ್ಞೂ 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 ಹ್ಞೂ
ಸೊ ನಿಮ್ಮ ಒಂದು ಆರ್ಗ್ಯಾನಿಕ್ ಬಳಸೋದ್ರಿಂದ ನಮ್ದು ಎರಡನೇ ಬೆಳೆ ಆದ್ರೂ ನಾವು ಮಾರ್ಕೆಟ್ ತಕೋರ ಇದನ್ನು ಫಸ್ಟ್ನೇ ಬೆಳೆ ಏನಪ್ಪ ಅಂತ ನಮ್ಮನ್ನ ಭಾಳ ಪ್ರೀತಿಯಿಂದ ಮಾತಾಡ್ತಾರ, ಮಾರ್ಕೆಟಲ್ಲಿ ಕೇಳ್ತಾರ.
ಹಾಂ ಹ್ಞೂ ಮಾರ್ಕೆಟವ್ರು ಕೇಳ್ತಾವ್ರೆ.
ಭಾರಿ ಆಶ್ಚರ್ಯಪಟ್ಟು ಗೊನೆ ಹಿಡ್ಕೊಂಡು ಇದೇನು ಗೊಬ್ಬರ ಹಾಕಿದೆ, ಅದಕ್ಕೇನು ಯಾವ ರೀತಿ ಔಷಧಿ ಹೊಡೆದಿದೆ ಅಂತೆಲ್ಲ ಭಾರಿ ಖುಷಿಯಾಗಿ ನನ್ನ ನಂಬರ್ ತಗೊಂಡ್ರು.
ಹಾಂ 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 ಹಾಂ.
ಮತ್ತು ಕುಮಾರಣ್ಣವ್ರ ನಂಬರ್ನು ಕೊಟ್ಟೆ. ಇದೇ ಥರ ಕುಮಾರಣ್ಣವ್ರು ನಮ್ಗೆ ಆರ್ಗನೈಸರ್ ಮಾಡ್ತಾಯಿದ್ದಾರೆ.
ಈಗ ಕುಮಾರ್ ಅವರು ನಿಮಗೆ ಉತ್ಪನ್ನಗಳು ಪರಿಚಯ ಮಾಡಿಸಿದ್ರು.
ಹಾಂ, ಕುಮಾರಣ್ಣವ್ರಿಗೆ
ಈಗ ಕುಮಾರ್ ಅವರೇ, ಈಗ ಏನೇನು ಪ್ರಾಡಕ್ಟ್ ಕೊಟ್ಟಿದ್ದೀರಾ Green Planet ಟೆಕ್ನಾಲಜಿದು?
ಸರ್, ಮೊದಲನೇ ಕೂಳೆಯಲ್ಲೂ ಸುಧಾ promo potash, Bhoomi power, zinc sulphide, Nitroking grow ಬ್ಲೂಮ್ಗಳನ್ನ ಬಳಸ್ಕೊಂಡು ಬೆಳೆ ಮಾಡಿದ್ರು.
ಹ್ಞೂ ಹ್ಞೂ ಓಕೆ.
ಸುಮಾರು ಒಂದು 12 kg ತೂಕದ ಅವರೇಜಲ್ಲಿ ಬೆಳೆ ಬಂದಿತ್ತು ಮೊದಲನೇ ಕೂಳೆ.
ಹ್ಞೂ ಹ್ಞೂ
ಎರಡನೇ ಕೂಳೆನೂ ಸುಧಾ ಬುಡಿ ತೋಟ ಆರೋಗ್ಯವಾಗಿದೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ವಿಲ್ಟ್ಗೆ ಪಂಗೋಯಿಟ್ ಇರೋದ್ರಿಂದ ಪಂಗೋಯಿಟ್ನು ಸುಧಾ ಇವರು ಬಳಸಿದ್ರು ಹೆಚ್ಚಿನ ಪ್ರಮಾಣದಲ್ಲಿ.
ಹ್ಞೂ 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 ಹ್ಞೂ
ಯಾವುದೇ ಥರದ ವಿಲ್ಟ್ ಕಾಣಿಸ್ಕೊಳ್ಳಿಲ್ಲ. ಅದರಿಂದ ತೋಟ ತುಂಬ ಆರೋಗ್ಯವಾಗಿತ್ತು. ಆಗ ಎರಡನೇ ಕೂಳೆ ಬಿಡ್ಬೋದು ಮಾಂತೇಶ್ ಅಂತ ನಾವು ಹೇಳಿದಾಗ ಅವರು ಖುಷಿಯಿಂದ ಬಿಟ್ಟರು.
ಹ್ಞೂ
ಮತ್ತೆ ಪ್ರೋಮೋ ಪೊಟಾಸ್ನ ಬಳಸಿದ್ರು, ಮತ್ತು ಪಂಗೋಯಿಟ್ನ ಟ್ರಂಚ್ ಮಾಡ್ಕೊಂಡು ಈಗ ಪ್ರೋಮೋ ಪೊಟಾಸ್ನ ಪ್ರತಿ ತಿಂಗಳಿಗೆ ಒಂದೆರಡು ಬಾರಿ ಕಲಸಿ ಕಲಸಿ ಉಯ್ತಾ ಇದ್ದಾರೆ ಸರ್.
ಉಯ್ತಾ ಇದ್ದಾರೆ, ಉಯ್ತಾ ಇದ್ದಾರೆ,
ಪ್ರೋಮೋ ಪೊಟಾಸ್ನ ಕಲಸಿ ಉಯ್ತಾ ಇದ್ದಾರೆ ಅವರು. ಯಾವುದೇ ಥರದ ವಾಟರ್ ಸಾಲ್ಯುಬಲ್ಗಳನ್ನ ಬಳಸಿಲ್ಲ, ಪ್ರೋಮೋ ಪೊಟಾಸ್ನ ಕಲಸಿ ಉಯ್ಕತ್ತಾ ಬರ್ತಾ ಇದ್ದಾರೆ.
ಬಳಸಿಲ್ಲ. ಈಗ ಹಾಂ
ಈಗ ಈ ವರ್ಷ ಎರಡನೇ ಕೂಳೆಯಲ್ಲಿ 14ರಿಂದ 15 kg ಗೊನೆ ಬರ್ತಾ ಇದೆ.
ಅದೇ ನೋಡ್ತಾ ಇದ್ದೀವಿ ಗೊನೆ ಈಗ.
ಮೊದಲನೇ ಕೂಳೆಗಿಂತ ಈ ವರ್ಷದ ಗೊನೆಗಳು 2 kg average ಜಾಸ್ತಿ ಬಂದಿದೆ ಸರ್.
ಹಾಂ, ಈಗ ಜೊತೆಗೆ ನಮ್ಮ ಅಣ್ಣವ್ರು ಇದ್ದಾರೆ ಬಾಳೆ ಗೊನೆ ಕಟ ಮಾಡೋರು. ನಿಮ್ಮ ನಮಸ್ಕಾರ, ನಿಮ್ಮ ಹೆಸರು?
ನಾಗಣ್ಣ ಅಂತ.
ನಾಗಣ್ಣವರೇ. ಈಗ ನೀವು ತುಂಬ ತೋಟಗಳು ಕಟ್ ಮಾಡ್ತಾ ಇರ್ತೀರಾ, ಗಾಡಿ ನಿಮ್ಮದೇನಾ?
ಹೌದು, ನಮ್ಮದೇ ಬಾಡಿಗೆ ಹೋಗ್ತಾ ಇದ್ದೀವಿ.
ನಿಮ್ಮದೇ ಬಾಡಿಗೆಗೆ ಹೋಯ್ತಾ ಇರ್ತೀರಾ. ಈಗ ಇವ್ರು ಹೇಳೋದಕ್ಕೂ ನೀವು ಕುಮಾರ್ ಅವ್ರು ಹೇಳೋದಕ್ಕೂ ತೋಟದ ಮಾಲೀಕರು ಹೇಳೋದಕ್ಕೂ ಈಗ ನೀವು ಗೊನೆ ಕಡಿತಾ ಇದ್ದೀರಲ್ಲ, ಏನಂತೀರ ಇದ್ರ ಬಗ್ಗೆ?
ಹೌದು, ಚೆನ್ನಾಗಿ ಬಂದ ಅಂತ ಹೇಳ್ತಾರೆ ನಾನು.
ಚೆನ್ನಾಗಿ ಬಂದಿದೆ, ಸೊ ಕ್ವಾಲಿಟಿ ಇದೆ.
ಹೌದು, ಕ್ವಾಲಿಟಿ ಇದೆ, ರೋಗ ಇಲ್ಲ, ಚೆನ್ನಾಗಿ ಬಂದ ಬೆಳೆ
ಹಾಂ, ಈಗ ಮಾರ್ಕೆಟಲ್ಲಿ ಒಂದು 10 ಗೊನೆ 10 ಬ್ಯಾಚ್ ಬಂದರೆ ಬೀಟ್ ಹೊಡಿತದೆ ಪಕ್ಕ.
ಇದೆ. ಹೌದು, ಪಕ್ಕ.
ನಮ್ಮದೇ ಫಸ್ಟು ಬಿಡಿ, ನಮ್ಮದು.
ಫಸ್ಟ್ ರೈಟು
ಇದನ್ನೇ ಎಲ್ಲ ಇದನ್ನೇ ಪ್ರಚಾರ ಮಾಡ್ತಾರೆ.
ಶೈನಿಂಗು ಮತ್ತು ತೂಕ ಕ್ವಾಲಿಟಿ ಕೇಳ್ತಾರೆ, ಚೆನ್ನಾಗಿದೆ.
ಹಾಂ, ಚೆನ್ನಾಗಿ ಚೆನ್ನಾಗಿ ಕೇಳ್ತಾರೆ, ಚೆನ್ನಾಗಿದೆ.
ಈಗ ಮಾರ್ಕೆಟಲ್ಲಿ ತುಂಬ ಕೆಮಿಕಲ್ ಬೇಸ್ಡ್ ತುಂಬ ಗೊಬ್ಬರಗಳಿದೆ, ಆಯಿತಾ?
ಗ್ರೀನ್ ಬ್ಯಾಂಡ್ ಯಾಕೆ ಬಳಕೆ ಮಾಡಬೇಕು ಅನಿಸ್ತು ನಿಮಗೆ?
Green planet ನಿಮ್ಗೆ ನಾನು ಮುಖ್ಯವಾಗಿ ಹೇಳ್ಬೇಕು ಅಂತಂದ್ರೆ ನಿಮ್ಮದು ಫಂಗು ಇದೆಯಲ್ಲ, ನಂಬರ್ 1 ಪ್ರಾಡಕ್ಟ್ ಅಂತ ಹೇಳ್ಬೋದು.
ಹ್ಞೂ ಹಾಂ, ಫಂಗೋಯಿಟು ಕೊಳೆ ರೋಗಕ್ಕೆ
ಕೊಳೆ ರೋಗ ಯಾವತ್ತೇ ಇರ್ಬೋದು, ಅಂಗಮಾರಿ ಅದೊಂದು ನಮ್ಮ ಭಾಳ ತೋಟ ಭಾಳ ಭಾಳ ನಾನು ಉಳಿಸಿದೆ.
ಹಂಗ್ಮಾರಿ. ಹಾಂ, ಹ್ಞೂ ಉಳಿಸಿದೆ.
ಸುಮಾರು ಜನ ಕೇಳಿದೆ ನಾನು, ನಮ್ಮ ಪಕ್ಕದ ಮನೇಲಿ ಹೇಳ್ದೆ, ನಾವು ಯೂಸ್ ಮಾಡೋಂಥ ಫಂಗಿ ಹಿಟ್ಟು ಯೂಸ್ ಮಾಡಿ ನಿಮ್ಮದು ಉಳ್ಸೋ ಅಂತ ಪರಿಸ್ಥಿತಿ ಬರಲ್ಲ, ಕರ್ಕೊಂಬಂದು ತೋರಿಸಿ ಅವ್ರನ್ನ ಅಂತಂದೆ.
ಹಾಂ ಹಾಂ
ಅವರು ಇಲ್ಲ ಇಲ್ಲ ನಾವು ಕೆಮಿಕಲ್ಲೇ ರೆಡಿ ಮಾಡ್ತೀವಿ ಅಂತಂದ್ರು.
ಹಾಂ
ಕೆಮಿಕಲ್ ಅವ್ರು ಸರಿಯಾಗಿ ಮುಕ್ತಾಯ ಮಾಡದ, ಅವ್ರು ಮುಕ್ತಾಯ ಆದ್ರು ಬಿಡಿ.
ಹಾಂ ಹೌದಾ?
ಕೆಮಿಕಲ್ ಯೂಸ್ ಮಾಡಿದ್ರೆ ಮುಕ್ತಾಯ ಬಿಡಿ.
ತೋಟ ಇದೆಯಾ ಈಗ?
ಹಾಂ, ಏನೂ ಇಲ್ಲ, ಎಲ್ಲ ಉಳ್ಸಾಕಾಯ್ತು ಅವರು.
ತೋಟ ಇದೆಯಾ? ಉಳ್ಸೋಕಾಯ್ತಾ?
ಇಲ್ಲೊಂದು ಹಾಕಿರೋ ಫಸ್ಟ್ನೇ ಬೆಳೆ ಹಾಕಿದ್ರು, ಅವರು ಮಡಿಕೊಳಕಲ್ಲ.
ಹಾಂ ಹಾಂ
ನಮ್ಮ ಅಲ್ಲಿ ಮುಂದೆ ಊರು ಮುಂದೆ ಹಾಕಿರೋ ಅವರು ಮಡಿಕೊಳಕ್ಕೆ ಫಸ್ಟ್ನೇ ಬೆಳೆ ಸುಮಾರು ಮಿನಿಮಮ್ ಅವರು 6-6 ತಿಂಗಳಿಗೆ ಒಂದೊಂದು ಲಕ್ಷ ಅಮೌಂಟ್ ಖರ್ಚು ಮಾಡಿದ್ರು,
ಹ್ಞೂ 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 ಹ್ಞೂ
ಸರ್, ವಿಚಾರ ಏನಾಗ್ತಾ ಇದೆ ಅಂದ್ರೆ ಅತಿ ಹೆಚ್ಚು ರಾಸಾಯನಿಕನ ಬಳಸಿ
ಉಳಿಸ್ಕೊಳಕ್ಕಲ್ಲ.
ಹ್ಞೂ
ತನ್ನ ಮಣ್ಣನ್ನು ಹಾಳು ಮಾಡ್ಕೊತಾ ಇದ್ದಾರೆ, ತನ್ನ ಆರೋಗ್ಯನೂ ಹಾಳು ಮಾಡ್ಕೊತಾ ಇದ್ದಾರೆ. ಅದು ಬಾಳೆ ವಿಚಾರದಲ್ಲಿ ಒಂದು ಊರಲ್ಲಿ 10 ತೋಟಗಳು ಏನಾರ ಬೆಳೆನ ಬೆಳೆಯಕ್ಕೆ ರೈತ ಸ್ಟಾರ್ಟ್ ಮಾಡ್ತು ಅಂದ್ರೆ 10ರಲ್ಲಿ 7 ತೋಟಗಳು ಇವತ್ತು ನಶಿಸಿ ಹೋಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟಕ್ಕೆ? ಬರೀ 4-5 ತಿಂಗಳಿಗೆ ತೋಟನ ಬೆಳೆಯಕ್ಕಾಗದೆ ವಿಲ್ಟ್ ಬಂದು ಉಳಿಸ್ತಾ ಇದ್ದಾರೆ. ಉಳ್ಕತಾ ಇರೋದೇ 2 ತೋಟ 3 ತೋಟ.
ಈಗ ಕಾನ್ಸೆಪ್ಟ್ ಇಷ್ಟೇ, ರೋಗ ಬರ್ತದೆ, ಅದಕ್ಕೇನು ಮಾಡ್ತಾರೆ, ಸಿಕ್ಕಾಪಟ್ಟೆ ಕೆಮಿಕಲ್ ತಂದು ಬಳಕೆ ಮಾಡ್ತಾರೆ. ಕೆಮಿಕಲ್ ಬಳಕೆ ಮಾಡಿದ್ರೆ ಮಣ್ಣಲ್ಲಿ ಏನು ಜೀವಾಣುಗಳಿರ್ತಾವಲ್ಲ, ಎರೆಹುಳು, ರೈತ ಮಿತ್ರ ಯಾರು?
ಎರೆಹುಳು
ಯಾರು
ಎರೆಹುಳು ಎಲ್ಲಿವೆ ಈಗ?
ಎಲ್ಲೂ ಇಲ್ಲ.
ಎಲ್ಲ ನಾಶ ಆಗಿದೆ. ರೈತ ಮಿತ್ರ ಯಾರು ಈಗ ನಮ್ಗೆ ಹೆಂಗೆ?
ಇನ್ನೊಂದು ಕೆಮಿಕಲ್ ಅಂಗಡಿಯವರು ಇನ್ನೊಂದು ಅವರ ನಿಮ್ಗೆ ಅವರೊಂದು ಭಾಳ ಬ್ಯಾಡ ಬಿಟ್ಟು ಹೇಳ್ಬೇಕು ಅಂತಂದ್ರೆ ಫಂಗೋ ಹಿಟ್ಟು ಅನ್ನೋ ಔಷಧಿ ಬಳಸ್ತ್ರ ಇದು ಹೋಗುತ್ತೆ ಅಂತ ಗೊತ್ತು ಅವ್ರಿಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ಅವರು ಅದನ್ನ ರೈತರುಗಳಿಗೆ ಅದನ್ನ ಅಡ್ವೈಸ್ ಮಾಡ್ತಾಯಿಲ್ಲ. ಅವರು ರೈತನ ಹಾಳು ಮಾಡೋಕ್ಕೋಸ್ಕರನೇ ಕೆಮಿಕಲ್ ಅಂಗಡಿ ಇರೋರು ಬೇರೆ ಕಬಡ್ಡಿ.
ಹಾಂ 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 ಹ್ಞೂ
ರೈತರು ಉದ್ಧಾರ ಆಗ್ಬೇಕಾದ್ರೆ ಆರ್ಗಾನಿಕ್ ಬಳಸಲೇಬೇಕು. ಯಾಕಂದ್ರೆ ಅವ್ರು ಗೊತ್ತು ಅವ್ರಿಗೆ ಈ ಥರ ಆರ್ಗಾನಿಕ್ ಬಳಸ್ತ್ರ ರೋಗ ರುಜಿನ ಬರಲ್ಲ, ಮತ್ತೆ ಭೂಮಿ ಫಲವತ್ತತೆ ಕಾಪಾಡ್ಕೋಬೋದು ಅಂತ ಗೊತ್ತು ಅವ್ರಿಗೆ.
ಹ್ಞೂ ಹ್ಞೂ
ಆದ್ರೂ ಅವರು ಅದನ್ನ ಅವರು ಕಾನ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಅವರು ಜನಗಳಿಗೆ ಬರೀ ತಪ್ಪು ಮಾಹಿತಿ ಕೊಟ್ಟು
ಈಗ ಅದಿರಲಿ, ಮಾಲ್ದೇಶಣ್ಣರ ಜಮೀನು ಯಾರ್ದು?
ಜಮೀನು ನಮ್ಮದು,
ಜಮೀನು ಚೆನ್ನಾಗಾರೆ ಯಾರಿಗ್ ಲಾಭ?
ನಮ್ಮ ಲಾಭ ಆಳ ನಮಗೆ
ಹಾಳಾದರೆ? ಈಗ ಹಾಳಾದರೆ ಖರ್ಚು ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ?
ಕಮ್ಮಿ ಜಾಸ್ತಿ ಆಯ್ತಾ, ಆಳ ಕಮ್ಮಿ ಆಯ್ತಾ
ಹಾಳಾದರೆ. ಮಣ್ಣು ಚೆನ್ನಾಗಾದರೆ? ಈಗ ಮಣ್ಣು ನಿಮ್ದಾದ್ಮೇಲೆ ಮಣ್ಣು ಚೆನ್ನಾಗಿ ನೋಡ್ಕೋಬೇಕು, ಜವಾಬ್ದಾರಿ ಯಾರ್ದು?
ನಮ್ದು. ಈಗ ಉದಾಹರಣೆ ಹೇಳ್ಬೇಕು ಅಂದ್ರೆ ಇದೇ ಫಸ್ಟ್ನೇ ಬೆಳೆ.
ಹಾಂ, ಅಷ್ಟೇ ವಿಚಾರ. ಹಾಂ ಹ್ಞೂ ಹ್ಞೂ
ಈಗ ನೋಡಿ, ಈಗ ಫಸ್ಟ್ನೇ ಬೆಳೆನ ಹಾಕಿದ್ದೆ. ಈ ಎರಡನೇ ಬೆಳೆ ಬಂದು ನಾನು ಹೆಚ್ಚಿಗೆ ಅಮೌಂಟ್ ಖರ್ಚು ಮಾಡಿಲ್ಲ. ಇರೋದು ಹೇಳ್ಬೇಕು, ಹೆಚ್ಚಿಗೆ ಅಮೌಂಟ್ ಖರ್ಚು ಮಾಡಿದ್ರೆ 12ರಿಂದ 13 kg ತೂಗ್ತಾ ಅದ,
ಈಗ ಒಟ್ಟು ಖರ್ಚು ಕಡಿಮೆ ಆಗಿದೆ, ಈಲ್ಡ್ ಬಂದಿದೆ, ಬಾಳೆ ಬರ್ತಾ ಇದೆ.
ಖರ್ಚು ಕಡಿಮೆ ಆಗದ, ಈಳು ಭಾಳ ಬರ್ತದೆ.
ಈಗ ಇನ್ನೊಂದು ಮಾತು ಹೇಳ್ತಾ ಇದ್ರೆ, ಇದು ಗಿಡ ಇನ್ನೊಂದೇನು ಮೂರನೇ ಕುಳೆ ಬಿಡ್ತಾ ಇದ್ದೀನಿ ಅಂತ.
ಮೂರನೇ ಕೊಳನು ಬಿಡ್ತಾವನಿ, ಬೆಳಿತೀನಿ, ಮೂರನೇ ಕೊಳನು ಬೆಳಿತೀನಿ.
ಏನು ಧೈರ್ಯ ಬಾಸ್ ನಿಮ್ಮದು,
ಧೈರ್ಯ ಆರ್ಗ್ಯಾನಿಕ್ ಕಂಪ್ನಿ ಧೈರ್ಯ ನಮ್ಗೆ.
ಮೂರನೇ ಕುಳೆ ಬಿಡ್ತಾ ಇದ್ದೀರ.
ಮತ್ತೆ ಕುಮಾರಣ್ಣೊಂದು ಸಲಕರಣೆ ಚೆನ್ನಾಗದ ನಮ್ಗೆ.
ಈಗ ವಿಚಾರ ಏನು ಗೊತ್ತಾ, ಫಸ್ಟ್ ಬೆಳೆನೇ ಬೆಳೆಯೋಕ್ಕಾಗಲ್ಲ ರೈತರು.
ಹೇಳ್ದ್ನಲ್ಲ ನಿಮ್ಗೆ, ನಮ್ತೆ ಬೇಕಾದಷ್ಟು ಜನ ಉತ್ತಾಕ್ಬಿಟ್ರು ಅಂತ. ನಾವು ಅವ್ರಿಗೆ ಅಡ್ವೈಸ್ ಮಾಡ್ತೀವಿ ಸರ್ ಅವ್ರಿಗೆ, ಬ್ಯಾಡಿ ನಮ್ಮ ಕುಮಾರಣ್ಣ ಕರ್ಕೊಂಬಂದು ತೋರಿಸಿ ನಿಮ್ಮ ತೋಟ ಕಾಪಾಡ್ಕೋದಂದೆ.
ಹಾಂ ಹಾಂ ಹಾಂ
ಏ ಇಲ್ಲ ನಾವು ಕೆಮಿಕಲ್ ಅಂಗಡಿನ ಕರ್ಕೊಬತ್ತೀವಿ, ಉಳ್ಸಾಕೋರು.
ಈಗ ಬಾಳೆ ಬೆಳೆಯೋರಿಗೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಮೂರನೇ ಕುಳೆ ಬೆಳೀತಾ ಇದ್ದೀರಿ ಈಗ.
ಮೂರನೇ ಕೊಳ ಭಾಳ ಅಂತ ಒಂದು ಭಾಳ ಫಸಲು ಒಂದಂತಲ್ಲ, ಪ್ರತಿಯೊಂದು ಫಸಲಿಗೂ ಆರ್ಗ್ಯಾನಿಕ್ ಅನ್ನೋದು ಅತ್ಯುತ್ತಮವಾದ ಪ್ರಾಡಕ್ಟ್.
ಹಾಂ, ಗ್ರೀನ್ ಪ್ಯಾಂಟ್ದು ನಿಮಗೆ ನಂಬಿಕೆ ಇದೆ, ವಿಶ್ವಾಸ ಇದೆ,
Green planet ನಂಬರ್ ವಿಶ್ವಾಸ ಖಂಡಿತ 100% 200% ಗ್ರೀನ್ ಪ್ಲಾನೆಟ್ ವಿಶ್ವಾಸ ಇದೆ.
ವಿಶ್ವಾಸ ಇದೆ, ವಿಶ್ವಾಸ ಇದೆ.
ಅಂದ್ರೆ ನಿಮ್ಮ ಪ್ರಕಾರವಾಗಿ ನೀವು ಹೇಳ್ತಲ್ಲ ಆ ಅಡ್ವರ್ಟೈಸ್ಮೆಂಟ್ ನಡ್ಕೊಬಂದ್ಬಿಟ್ರೆ ಏನಾದ್ರು ಟಾಪ್ ಲೆವೆಲ್ ಬೆಳಿಬೋದು ಫಸ್ಲ ಅನ್ನೋದನ್ನ ನಾನು ಹೇಳ್ತೀನಿ ನಿಮ್ಗೆ.
ಹಾಂ, 18 kg 20 kg ತೆಗಿಬೋದು ಟಾಪ್ ಲೆವೆಲಲ್ಲಿ. ಹಾಂ ಹಾಂ.
ಈಗ ಒಟ್ಟಾರೆಯಾಗಿ ನೀವು ಪ್ರಾಡಕ್ಟ್ನ ಬಳಕೆ ಮಾಡಿ ಅತ್ಯುತ್ತಮವಾಗಿ ಈಲ್ಡ್ ತೆಗ್ದಿದ್ದೀರಾ, ಕ್ವಾಲಿಟಿ ಬಂದಿದೆ. ಕುಮಾರ್ ಅವರು, ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ ರೈತರಿಗೀಗ?
ಸರ್, ಖಂಡಿತ ಆದಷ್ಟು ರಾಸಾಯನಿಕನ ಕಮ್ಮಿ ಮಾಡಿ ಅತಿ ಹೆಚ್ಚು ಆರ್ಗಾನಿಕ್ನ ನಾವು ಬಳಸೋದ್ರಿಂದ ಇಳುವರಿನೂ ಬರುತ್ತೆ, ಜೊತೆಗೆ ಮಣ್ಣಿನ ಫಲವತ್ತತೆ ಆಗುತ್ತೆ.
ಹ್ಞೂ ಮಣ್ಣು ಫರ್ಟಿಲಿಟಿ ಚೆನ್ನಾಗಾಗತ್ತೆ, ಭೂಮಿ.
ಯಾಕಂದರೆ ಈಗ ಮೊದಲನೇ ಕೂಳೆ ಇಲ್ಲೇ ಒಂದು ಉದಾಹರಣೆ ಇದೆ.
ಹ್ಞೂ
ಹೋದ ವರ್ಷ 12 kg ಬಂದಿದಂಥ ಗೊನೆ ಎರಡನೇ ಕೂಳೆಗೆ 14 kg ಬಂದಿದೆ ಅಂದರೆ ನಮ್ಮ ರೈತ ಅರ್ಥ ಮಾಡ್ತಾರೆ.
ಹ್ಞೂ ಈ ಸ್ವಲ್ಪ ಎತ್ತಿ ಇಟ್ಕೋಬೋದಾ ಗೊನೆ ಒಂಚೂರು ಕೈಲಿ ಮಲ್ತೇಶ್ ಅವರೇ?
ಹಿಡ್ಕೋಬೋದು.
ಇಟ್ಕೊಳ್ಳಿ, ತೋರಿಸಿ ಹಂಗೆ ಗೊನೆ, ಹಿಂಗೆ ಹಿಂಗೆ ತೋರಿಸಿ ಅಡ್ಡಡ್ಡ. ಹಾಂ ಹಾಂ ಹಿಂಗೆ.
ಹಂಗೆ
ಎಷ್ಟು kg ಬರ್ಬೋದು ಅಂದಾಜಿದು?
ಮತ್ತೆ 13 kg ಹಿಡಿಯೋಕೆ ಆಗ
ಈಗ ಗೊನೆ ಎತ್ತಿ,
ಅದು ಮಧ್ಯದ ಅದು ಬರ್ತದೆ 15 kg ಮೇಲೆ ಬರ್ತದೆ.
ಇದು ಮಧ್ಯದ ಎತ್ತಿ 15 kg.
ಹೌದು,
ನೋಡಿ ರೈತರೆ, ನೀವು ಗೊನೆ ನೋಡ್ತಾ ಇರ್ಬೋದು ಇಲ್ಲಿ, ಇದು ಯಾವುದೋ ಸುಳ್ಳಲ್ಲ, ನಮ್ಮ ರೈತರು ಮಾಂತೇಶ್ ಅವರೇ ಇದ್ದಾರೆ ಇಲ್ಲಿ.
ಒಣ ಹಿಡಿಯೋಕೆ ಆಗಲ್ಲ.
15 kg ಬರ್ತದೆ ಅದು.
15 kg ಬರ್ತದೆ. ಓಕೆ okay.
13ರಿಂದ 14 kg average
ಈಗ ಒಟ್ಟಾರೆಯಾಗಿ ನಾವೇನು ಹೇಳಲಿಕ್ಕೆ ಇಷ್ಟಪಡ್ತೀವಿ ಅಂತ ಅಂದರೆ, ಈಗ ನಿಮ್ಮ ಮನವರಿಕೆ ಆಗ್ಬಿಟ್ಟಿದೆ, ಮಣ್ಣಿಗೆ ಯಾವುದೇ ಕಾರಣಕ್ಕೂ ಪೂರಕ ವಸ್ತು ಸೇರಿಸ್ಬೇಕು, ಮಾರಕ ವಸ್ತು ಸೇರಿಸಿದ್ರೆ
ಸರ್. ಅವು ಕಡಿತ ಮಾರಕ ಮಾರಣ ಅರ್ಥ ಆಯ್ತು.
ಅರ್ಥ ಆಯ್ತಾ? ಸೊ ಹಾಗಾಗಿ ನಾವೇನು ಕೃಷಿ ಮಾಡ್ತಾ ಇದ್ದೀವಿ, ಯಥೇಚ್ಛವಾಗಿ ರಸಗೊಬ್ಬರ ಬಳಕೆ ಮಾಡ್ತಾ ಇದೇ ಥರ ಮಾಡಿದ್ರೆ ಕೃಷಿ ಲಾಸ್ ಆಗತ್ತಾ ಲಾಭ ಆಗತ್ತಾ?
ಕೃಷಿ ಖಂಡಿತವಾಗುವೆ ರಾಸಾಯನಿಕ ಬಳಸ್ತ್ರ, ಮಾಮೂಲಿ ಇದು ಕೆಮಿಕಲ್ ಬಳಸ್ತ್ರ ಖಂಡಿತವಾಗೂ ಭೂಮಿ ಹಾಳಾಗೋದ್ರಲ್ಲಿ ಎರಡನೇ ಮಾತಿಲ್ಲ.
ಹೊರಗಡೆ ಏನು ರಸಗೊಬ್ಬರ ಬಳಕೆ ಮಾಡ ಹ್ಞೂ ಹ್ಞೂ
Green planet ಏನು ಆರ್ಗಾನಿಕ್ ಅಂತ ಏನು ಕರಿತೀವಿ ಅದನ್ನ ಬಳಸ್ಕೊ ಬಂದ್ರೆ ರೈತನ ಉದ್ಧಾರ ಆಯ್ತಾನ, ಭೂಮಿನ ಉದ್ಧಾರ ಆಗಂತ ಲಕ್ಷಣಗಳು ಚೆನ್ನಾಗಿದೆ.
ಹ್ಞೂ ಹ್ಞೂ ಈಗ ಕುಮಾರ್ ಅವರೇ, ಈಗ ಬಹುತೇಕ ತುಂಬ ಕಂಪ್ನಿಗಳು ಆರ್ಗಾನಿಕ್ ಆರ್ಗಾನಿಕ್ ಅಂತಾರೆ, ಸಂಪೂರ್ಣವಾಗಿ ಎಲ್ಲ ಕಂಪ್ನಿಗಳು ಉತ್ಪನ್ನಗಳಿಲ್ಲ. ಓಕೆ, ಈಗ ಗ್ರೀನ್ ಪ್ಲಾನೆಟಲ್ಲಿ ಬೀಜೋಪಚಾರದಿಂದ ಹಿಡಿದು ಕೊನೆಗೆ ಸ್ಪ್ರೇ ಹೊಡೆಯೋ ಫ್ರೂಟರ್ವರೆಗೂ ನಮ್ಮ ಹತ್ರ ಉತ್ಪನ್ನಗಳಿದೆ.
ಖಂಡಿತ
ಪೊಟಾಸ್ ಇರ್ಬೋದು, ಆಲ್ಟರ್ನೇಟಿವ್ ಕೆಮಿಕಲ್ ಏನು DAP ಇದೆ, ಕೆಮಿಕಲ್ ಏನು ಪೊಟಾಸ್ ಇದೆ, ಹೊರಗಡೆ ಏನು ಮಾರ್ಕೆಟಲ್ಲಿ ಇದೆ, ಅದಕ್ಕೆ ಆಲ್ಟರ್ನೇಟಿವ್ Green planet ಉತ್ಪನ್ನಗಳು ಇದೆ.
ಮತ್ತೆ ನಿಮ್ಗೆ ಇನ್ನು
ಸೊ ನೀವು ಸಂಪೂರ್ಣವಾಗಿ Green planet ಟೆಕ್ನಾಲಜಿ ಉತ್ಪನ್ನ ಬಾಳೆನ ಬೆಳಿಬೋದು. ಈಗ ಆಲ್ರೆಡಿ ಅಡಿಕೆ ಬೆಳೀತಾ ಇದ್ದಾರೆ, ಬಾಳೆ ಇದು ಬಹುವಾರ್ಷಿಕ ಬೆಳೆಗಳು ಅಡಿಕೆ ಇರ್ಬೋದು, ತೆಂಗಿರ್ಬೋದು, ಬೇರೆ ಬೇರೆ ಸಂಪೂರ್ಣವಾಗಿ Green planet ಟೆಕ್ನಾಲಜಿ ಬಳಕೆ ಮಾಡ್ತಾ ಇದ್ದಾರೆ.
ಸರ್ ಇನ್ನೊಂದು ನಿಮ್ಗೆ ಈ ಉದಾಹರಣೆ ಮಾಡಿ ಒಂದೇ ಗೊಬ್ಬರ ಹಾಕಿರೋದು ನಮ್ಮ ಕಬ್ಬು ಇಲ್ಲಿ ಫಸ್ಟ್ನೇ ಬೆಳೆ ಹಾಕಿದ್ದೀನಿ ನೋಡಿ ಬನ್ನಿ.
ಹ್ಞೂ ಹ್ಞೂ
ಕಬ್ಬು ಕಣ್ಣು ಬರೀ ಎಲ್ಲ ನೋಡಿ ಬನ್ನಿ, ಅದನ್ನೂ ಒಂದು ವಿಡಿಯೋ ಮಾಡಿ.
ಕಬ್ಬು.
ಈಗ ನಾ 2 ತಿಂಗೆ 1.5 ತಿಂಗೆ ಆಗದ ಕಬ್ಬು ಯಾಗಿದ್ದು ಯಾವ ಮೂಲದ ಒಂಚೂರು ಕೆಂಚ್ಕೊಂಡ್ರೆ ಮಾತಾಡಲ್ಲ ನಿಮ್ಮ ಜೊತೆ ನಾನು.
ಹಾಂ, ಓಕೆ ಓಕೆ, ಧನ್ಯವಾದಗಳು.
Thank you.
ನೀವು ಈ ಉತ್ಪನ್ನಗಳನ್ನ ಅರ್ಥ ಮಾಡಿಕೊಂಡು ಕುಮಾರ್ ಅವರು ಈ ಉತ್ಪನ್ನಗಳು ಈ ಭಾಗದಲ್ಲಿ ಪರಿಚಯ ಮಾಡಿಸಿದ್ದಾರೆ. 4 ಜನ ರೈತರು ಇನ್ನೂ ಬಳಕೆ ಮಾಡಲಿ, ಮಣ್ಣು ಚೆನ್ನಾಗಿ ಇಟ್ಕೊಳ್ಳಿ. ಈಗ ಮಣ್ಣು ಹಾಳಾದಷ್ಟು ರೈತ ಏನು ಮಾಡ್ತಾನೆ, ಆರ್ಥಿಕವಾಗಿ ಹಾಳಾಗತ್ತೆ, ಖರ್ಚು ಜಾಸ್ತಿ ಆಗುತ್ತೆ. ಈಗ ಕುಮಾರ್ ಅವರೇ, ಈಗ ನೀವು ಬಾಳೆ ಹಾಕಿದ್ದೀರಾ, ಸಸಿ ಹಾಕಿದ್ದೀರಾ ಹೊಸದಾಗಿ, ನೀವು ಸ್ಟಾರ್ಟ್ ಮಾಡಿದ್ದೀರಿ. ಈಗ ಬಹುತೇಕ ಮೊದಲೆಲ್ಲ ಬಾಳೆ ಇದು ಕಬ್ಬು ಬೆಳೆದಿದ್ರಿ, ವಿಡಿಯೋ ತುಂಬ ನೋಡಿದ್ವಿ ನಾವು ಯೂಟ್ಯೂಬಲ್ಲಿ.
ಹೌದು ಸರ್.
ಹಾಗಾಗಿ ಏನು ಅನಿಸ್ತು ಈಗ ಬಾಳೆಗೊನೆ ನೋಡಿ, ಮೂರನೇ ಕುಳೆ ಬಿಡ್ತಾ ಇದ್ದಾರೆ
ಸರ್, ಮೂರನೇ ಕುಳೆ ಈಗ ಮಾಂತೇಶ್ ಹೇಳ್ತಾ ಇದ್ದಾರೆ, ಈಗ 14 kg ಬಂದಿದೆ ಎರಡನೇ ಕುಳೆಯಲ್ಲಿ. ಮೊದಲನೇ ಬೆಳೆ 12 kg, ಎರಡನೇ ಬೆಳೆ 14 kg. Next Mantesh ಹೇಳ್ತಾ ಇರೋದಂದ್ರೆ ಮೂರನೇ ಕುಳೆಗೆ ನಾನು 16 kg ಗೊನೆ ಬೆಳಿತೀನಿ ಅಂತ ಒಂದು
ಅಂದರೆ ನೀವು ಹಂತ ಹಂತವಾಗಿ ಉತ್ಪನ್ನಗಳು ಬಳಕೆ ಮಾಡಿದ್ರೆ 4ರಿಂದ 5.
ಓಪನ್ ಚಾಲೆಂಜ್ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಯಾವುದೇ ಬೆಳೆ ಆದ್ರೂ ಇಳುವರಿ ಕಮ್ಮಿ ಆಯ್ತಾ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ
ಆದ್ರೆ ಇಲ್ಲಿ ವಿಶೇಷ ಏನಾದ್ರೆ ಇಳುವರಿ ಜಾಸ್ತಿ ಆಗ್ತಾ ಬರ್ತಾ ಇದೆ ಒಂದೊಂದೇ.
ಹ್ಞೂ ಯಾಕೆ ಜಾಸ್ತಿ ಆಗಿ ಬರ್ತಾ ಇದೆ ಅಂದರೆ ಮಣ್ಣು ತಾಕತ್ತಾಗ್ತದೆ, ಮಣ್ಣು ಫಲವತ್ತತೆ ಆಗ್ತದೆ. ಸೊ ಹಾಗಾಗಿ ಧನ್ಯವಾದಗಳು ನಿಮ್ಮ ಅನಿಸಿಕೆ ನಿಮ್ಮ.
ಮತ್ತೆ ಇನ್ನೊಂದು ಕೊನೆಯದಾಗಿ ಭೂಮಿಯ ಫಲವತ್ತತೆ ದೇಶದ ಆರ್ಥಿಕತೆಯನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು.
ಹ್ಞೂ ಹೌದು ಬಾಸ್, ಈಗ ಉಪಗ್ರಹ ಉಡಾವಣೆ ಆಗಬೇಕು ಅಂದರೆ ಅಗ್ರಿಕಲ್ಚರ್ ಬೇಕೇ ಬೇಕು.
ಅಗ್ರಿಕಲ್ಚರ್ ಎಲ್ಲ 75% ಅಗ್ರಿಕಲ್ಚರಿಂದ ದೇಶ ಮುಂದುವರಿತಾ ಇರೋದು.
Agriculture never end. ಹಾಂ ಹಾಂ ಹ್ಞೂ
ಅಗ್ರಿಕಲ್ಚರ್ ಇಲ್ಲ ಅಂದ್ರೆ ದೇಶ ಜೀರೋ ಅನ್ನೋದನ್ನ ಹೇಳೋಂತ ಇಷ್ಟಪಡ್ತೀನಿ ನಾನು.
ಆಯಿತು, ಒಳ್ಳೇದಾಗಲಿ. ಈಗ ನಿಮ್ಮ ಥರ ಯುವಕರು ಈಗ ಹಳ್ಳಿ ಬಿಟ್ಟು ಸಿಟಿ ಕಡೆ 10,000 20,000 30,000ಕ್ಕೆ ಕೆಲಸ ಮಾಡೋಕೆ ಹೋಗ್ತಾ ಇದ್ದಾರೆ.
ಬೇಕಾಗಿದೆ.
ಅದು ನೀವು ಹಳ್ಳಿಲೇ ಎತ್ಕೊಂಡು ಕೃಷಿ ಮಾಡ್ತಾ ಇದ್ದೀರಾ. ಒಳ್ಳೇದಾಗಲಿ, ಧನ್ಯವಾದಗಳು. ನಿಮ್ಮ ಅನಿಸಿಕೆ, ನಿಮ್ಮ ಅನುಭವ ಹಂಚ್ಕೊಂಡು ಅಡುಗೆ ಒಳ್ಳೆ ಬಾಳೆ ಬೆಳೆದಿದ್ದೀರಾ. ನಮಗೂ ಹಣ್ಣಾದ್ಮೇಲೆ ಬಾಳೆಗೊನೆ ಹಣ್ಣು ಕೊಡಿ. Thank you, thanks Green Planet team ಎಲ್ಲ, ಗ್ರೀನ್ ಪ್ಲಾಂಟ್ಗೆ ಮತ್ತು ಮ್ಯಾನುಫ್ಯಾಕ್ಚರಿಂಗು ಟೀಮು ಎಲ್ಲ ಏನಿದೆ ಅವ್ರಿಗೆಲ್ಲ ಸಪೋರ್ಟ್.
ಖಂಡಿತ ಕೊಡೋಣ,
ಧನ್ಯವಾದಗಳು. ಇಲ್ಲಿಂದಲೇ ಧನ್ಯವಾದ ಸಲ್ಸೋಣ. ಒಳ್ಳೇದಾಗಲಿ. ಆ ಎರೆಹುಳು, ಆ ಜೇನುನೊಣ ಮತ್ತು ಮೈಕ್ರೋಬ್ಸು ಎಲ್ಲ ಆಶೀರ್ವಾದ ಮಾಡಲಿ. ಧನ್ಯವಾದಗಳು.
ಖಂಡಿತ.